Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಉತ್ಕರ್ಷ ವಾಗ್ದೇವಿ ಪಬ್ಲಿಕ್ ಶಾಲೆಯ 23ನೇ ಶಾಲಾ ವಾರ್ಷಿಕೋತ್ಸವ ಸಮಾರಂಭ. ಶ್ರೀನಿವಾಸಪುರ ತಾಲೂಕಿನ ವಳಗೆರನಹಳ್ಳಿ ಕ್ರಾಸ್ನಲ್ಲಿರುವ ಶ್ರೀ ವಾಗ್ದೇವಿ ಪಬ್ಲಿಕ್ ಶಾಲೆಯ 23ನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಆಪ್ತ ಸಹಾಯಕ ಡಾಕ್ಟರ್ ಎಂ ರಾಮೇಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿದ ಶ್ರೀಯುತರು, ಈ ಶಾಲೆಯು 2001ರಲ್ಲಿ ಒಂದು ಚಿಕ್ಕ ಕೊಠಡಿಯಲ್ಲಿ ಪ್ರಾರಂಭವಾಗಿ ಇಂದು ಈ ಗ್ರಾಮೀಣ ಭಾಗದಲ್ಲಿ ದೊಡ್ಡ ವಿದ್ಯಾಸಂಸ್ಥೆಯಾಗಿ ಬೆಳೆದಿರುವುದು ತುಂಬಾ ಸಂತೋಷದ ವಿಚಾರ. ಗ್ರಾಮೀಣ ಪ್ರದೇಶದ ರೈತಾಪಿ ಕುಟುಂಬದ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡುವ ಮೂಲಕ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸುವ ನಿಟ್ಟಿನಲ್ಲಿ ಈ ವಿದ್ಯಾಸಂಸ್ಥೆಯು ಬಹಳಷ್ಟು ಶ್ರಮಪಟ್ಟು ಕೆಲಸ ಮಾಡುತ್ತಿರುವುದು ತುಂಬಾ ಸಂತೋಷವಾಗಿದೆ. ಇಂದು ಪೋಷಕರು ತಮ್ಮ ಮಕ್ಕಳನ್ನು ಆಂಗ್ಲ ಮಾಧ್ಯಮದಲ್ಲಿ ಓದಿಸಲು ತುಂಬಾ ಇಷ್ಟಪಡುತ್ತಿದ್ದಾರೆ. ಆದರೆ ಎಷ್ಟೇ ಆಂಗ್ಲ ಮಾಧ್ಯಮ ಕಲಿತರೂ ನಮ್ಮ ಮಾತೃಭಾಷೆ ಕನ್ನಡವನ್ನು ಎಂದೂ ಮರೆಯಬಾರದು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಇವತ್ತು ಕರ್ನಾಟಕದಲ್ಲಿ 10ನೇ ತರಗತಿಯವರೆಗೂ ಕನ್ನಡ ಮಾಧ್ಯಮದಲ್ಲಿ ಕಲಿತರೆ ಉನ್ನತ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವ ಜೊತೆಗೆ ಮೀಸಲಾತಿ ಮತ್ತು ಉದ್ಯೋಗ ಅವಕಾಶ ಸಿಗಲಿದೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ರೀಡೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಪ್ರಶಸ್ತಿ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ವಾಗ್ದೇವಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಯುತ ಎಂಎಸ್ ನಂಜುಂಡಪ್ಪ, ಕಾರ್ಯದರ್ಶಿ ಡಾಕ್ಟರ್ ಎಂಎನ್ ಶ್ರೀಧರ್ ಬಾಬು, ಮುಖ್ಯ ಅತಿಥಿಗಳಾದ ಕೆಸಿ ಕೊಂಡಪ್ಪ, ಚಿತ್ರನಟಿ ಗೀತಾ ರಾಘವೇಂದ್ರ, doctor T Lakshminarayana, doctor TS Narasimhaprasad, Malur Viji, ಶಾಲಾ ಮುಖ್ಯ ಶಿಕ್ಷಕ ಎಂ ನಾರಾಯಣಸ್ವಾಮಿ ಹಾಗೂ ಶಾಲಾ ಆಡಳಿತ ಮಂಡಳಿ, ಶಿಕ್ಷಕರು ಮತ್ತು ಪೋಷಕರು ಭಾಗವಹಿಸಿದ್ದರು.
ರೋಜರ್ಪಲ್ಲಿ ಕ್ರಾಸ್ನಲ್ಲಿ ವಾಗ್ದೇವಿ ವಿದ್ಯಾ ಸಂಸ್ಥೆಯನ್ನ ಒಂದು ಪುಟ್ಟ ಶಾಲೆಯಲ್ಲಿ ಪ್ರಾರಂಭ ಮಾಡಿ ಇವತ್ತು ಒಂದು ದೊಡ್ಡ ಸಂಸ್ಥೆಯನ್ನಾಗಿ ಪರಿವರ್ತಿಸಿ ಗ್ರಾಮಾಂತರ ಪ್ರದೇಶದ ಸುತ್ತಮುತ್ತಲಿನ ರೈತಾಪಿ ಕುಟುಂಬದ ಮಕ್ಕಳಿಗೆ ಇಂಗ್ಲಿಷ್ ಮಾಧ್ಯಮ ಶಾಲೆಯನ್ನು ಮಾಡಿ ತಮ್ಮ ಮಕ್ಕಳನ್ನು ಉತ್ತಮ ಭವಿಷ್ಯವನ್ನು ರೂಪಿಸಬೇಕಂತೇಳಿ ಪಣತೊಟ್ಟಿರುವಂಥ ಈ ಶಾಲಾ ಸಿಬ್ಬಂದಿ ವರ್ಗದ ಆಡಳಿತ ವರ್ಗದವರಾಗಲಿ ಅಥವಾ ಅಧ್ಯಾಪಕ ವೃಂದವರಾಗಲಿ ಬಹಳಷ್ಟು ಶ್ರಮ ವಹಿಸಿ ವಿದ್ಯಾಸಂಸ್ಥೆಯನ್ನು ಬೆಳೆಸ್ತಾ ಇದ್ದೀರಿ. ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಓದಿ ಒಂದು ಇಂಗ್ಲಿಷ್ ಭಾಷೆಯನ್ನು ಕಲಿಯೋಷ್ಟೊತ್ತಿಗೆ ನಾವು MScಗೆ ಬಂದಿದ್ವಿ. ಇವತ್ತು ಮಕ್ಕಳು ಏನು ಪ್ರೀ KGಯಿಂದನೇ ಆಂಗ್ಲ ಭಾಷೆಯನ್ನು ಕಲಿಬೇಕು ಅನ್ನೋ ಆಸಕ್ತಿಯಿಂದ ಪೋಷಕರು ಇವತ್ತು ಆಂಗ್ಲ ಮಾಧ್ಯಮ ಶಾಲೆಯನ್ನು ಸೇರಿಸಿ ಮಕ್ಕಳ ಉತ್ತಮ ಭವಿಷ್ಯವನ್ನು ರೂಪಿಸ್ತಾ ಇದ್ದೀರಿ. ಎಷ್ಟೇ ನಾವು ಆಂಗ್ಲ ಮಾಧ್ಯಮದಲ್ಲಿ ಓದಿದರೂ ಸಹ ನಮ್ಮ ಮಾತೃಭಾಷೆ ಕನ್ನಡ. ಕನ್ನಡದ ಬಗ್ಗೆನೂ ಸಹ ನಾವು ಅಭಿಮಾನ ಇರಬೇಕು. ಮಕ್ಕಳಿಗೆ ಕನ್ನಡವನ್ನು ಸಹ ಅಭ್ಯಾಸ ಮಾಡಿಸ್ಬೇಕು. ನಾನು ಇವತ್ತೇನು ಬಹಳಷ್ಟು ಕಡೆ ನನ್ನ ಆಡಳಿತ ಮಾಡಿದ ಕಡೆಯೆಲ್ಲ ನೋಡ್ತಾ ಇದ್ದೀನಿ. ಎಷ್ಟೋ ತಂದೆ ತಾಯಿಗಳು ಮಕ್ಕಳಿಗೆ ಕನ್ನಡ ಅಭ್ಯಾಸ ಮಾಡೋದನ್ನು ಸಹ ಮರೀತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡದಲ್ಲಿ 10ನೇ ತರಗತಿವರೆಗೂ ಕಲಿತಂಥವರಿಗೆ ಮೀಸಲಾತಿ ಇರಬಹುದು ಅಥವಾ ಉದ್ಯೋಗ ಇರಬಹುದು, ಪ್ರತಿಯೊಂದು ಉನ್ನತ ವಿದ್ಯಾಭ್ಯಾಸಕ್ಕಾಗಲಿ ಅರ್ಹತೆ ಇದ್ದಾರೆ. ಇದನ್ನು ಸಹ ತಾವು ಮರಿಬಾರದು. ಇವತ್ತು ಈ ಸಮಾರಂಭಕ್ಕೆ ಮತ್ತೊಮ್ಮೆ ನಾನು ಪೋಷಕರಲ್ಲಿ ಕೇಳಿಕೊಳ್ಳೋದೇನಂತಂದರೆ, ಇವತ್ತು ಮಕ್ಕಳ IQ level ಬಹಳ ಇದೆ. ಅದಲ್ಲದೆ ಆಧುನಿಕ ತಂತ್ರಜ್ಞಾನದಲ್ಲಿ ಮಕ್ಕಳಿಗೆ ಲಭಿಸುವಂತಹ ಈ ಉಪಕರಣಗಳ ಬಗ್ಗೆ ತಾವು ಜಾಗೃತರಾಗಿರಬೇಕು. ಮಕ್ಕಳು ಯಾವುದನ್ನು ಬಳಸ್ತಾ ಇದ್ದಾರೆ, ಯಾವುದಕ್ಕೆ ಬಳಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕಾಳಜಿ ಸಹ ಇರಬೇಕು. ಇವತ್ತು ಏನು ಶಾಲೆಗಳಲ್ಲಿ ಶಿಕ್ಷಕರು ಮಕ್ಕಳಿಗೆ ಏನು ವಿದ್ಯಾಭ್ಯಾಸ ಕಲಿಸ್ತಾ ಇದ್ದಾರೆ, ಮನೆಯಲ್ಲಿ ನಾವು ಅದರ ಜವಾಬ್ದಾರಿ ಅನ್ನೋದ್ರ ಬಗ್ಗೆ ಸಹ ಪೋಷಕರದ್ದು ಅಷ್ಟೇ ಕರ್ತವ್ಯವಿದೆ. ಆಡಳಿತ ವರ್ಗದವರು ಆ ಶಿಕ್ಷಕರ ಬಗ್ಗೆ ಅಷ್ಟೇ ಗಮನ ಹರಿಸಬೇಕು. ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟಾಗ ಮಕ್ಕಳನ್ನ ಒಳ್ಳೆಯ ಭವಿಷ್ಯವನ್ನು ರೂಪಿಸಬಹುದು ಅಂತ ಹೇಳ್ತಾ, ಮುಂದೆ ಈ ಶಿಕ್ಷಣ ಸಂಸ್ಥೆ ಅತ್ಯುನ್ನತ ಸ್ಥಾನದಲ್ಲಿ ಬೆಳೀಲಿ. ಈ ಸುತ್ತಮುತ್ತಲಿನ ರೈತಾಪಿ ಕುಟುಂಬದ ಮಕ್ಕಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಕ್ಕಲಿ ಅಂತೇಳಿ ನಾನು ಈ ಶಿಕ್ಷಣ ಸಂಸ್ಥೆ ಎಲ್ಲ ಈ ದುಡಿದಂಥವರಿಗೆ ಶುಭವನ್ನು ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.